ಹಿರಿಯೂರು ತಾಲೂಕು ಸವಿತಾ ಸಮಾಜದ ಸಮಾವೇಶ ಜರುಗಿತು.
ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಜಿಲ್ಲಾ ಉಸ್ತುವಾರಿ ಸಚಿವರು ಡಿ ಸುಧಾಕರ್ ಅವರು ಕಾರ್ಯಕ್ರಮವನ್ನು ಉದ್ಘಾಟನೆ ಹಾಗೂ ಸವಿತಾ ಮಹರ್ಷಿಯ ಫೋಟೋಗೆ ಪುಷ್ಪಾರ್ಚನೆಯನ್ನು ಮಾಡುತ್ತಾ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು. ಇದೇ ಸಂದರ್ಭದಲ್ಲಿ ಉಪ್ಪಾರ ಸಮಾಜದ
ಭಗೀರಥ ಪೀಠ ಪುರುಷೋತ್ತಮಾನಂದ ಸ್ವಾಮೀಜಿ
ಆಗಮಿಸಿ ಕಾರ್ಯಕ್ರಮಕ್ಕೆ ಮೆರಗು ತಂದುಕೊಟ್ಟರು. ಹಿರಿಯೂರು ತಾಲೂಕಿನ ಸವಿತಾ ಸಮಾಜದ ಬಂಧುಗಳು ಸೇರಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟರು. ಕೆಲವು ಸವಿತಾ ಸಮಾಜದ ಮುಖಂಡರುಗಳು ಅಸಮಾಧಾನಗೊಂಡಿದ್ದು ಕಂಡುಬಂದಿತು. ಇದೇ ಸಂದರ್ಭದಲ್ಲಿ ಮಾತನಾಡಿದ ನಟ ಮುತ್ತುರಾಜ್ ಸರ್ ಕೂಡ ಎಲ್ಲ ಬಂಧುಗಳನ್ನು ಒಗ್ಗೂಡಿಸಿ ಕಾರ್ಯಕ್ರಮಗಳನ್ನು ಮಾಡಬೇಕೆಂದು ಮನದಾಳದಿಂದ ಹೇಳಿದರು. ಇದೇ ಸಂದರ್ಭದಲ್ಲಿ ಪತ್ರಿಕಾ ಮಾಧ್ಯಮ ವರದಿಗಾರರಾದ ಹರಸರವರು ಕೂಡ ಆಗಮಿಸಿ ಕಾರ್ಯಕ್ರಮದಲ್ಲಿ ಸವಿತಾ ಮಹರ್ಷಿಗಳ ಮೂಲ ಹಾಗೂ ಬಿಜ್ಜಳ ಮಹಾರಾಜನ ಕೆಲವು ವಿಷಯಗಳನ್ನು ಸಂಪೂರ್ಣವಾಗಿ ವಿವರಿಸಿ ಹೇಳಿದರು. ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಿ ಸುಧಾಕರ್ ಅವರು ಮಾತನಾಡಿ, ಸವಿತಾ ಸಮಾಜ ಬಹಳ ಸಣ್ಣ ಸಮುದಾಯವಾಗಿದ್ದು, ಈ ಸಮುದಾಯದ ಎಲ್ಲ ಜವಾಬ್ದಾರಿಯನ್ನು ನಾನೇ ತೆಗೆದುಕೊಳ್ಳುತ್ತೇನೆ ಎಂದು ಹಾಗೂ ಎಸ್ಸಿ ಪಟ್ಟಿಗೆ ಸೇರಿಸುವುದು ನನ್ನ ಜವಾಬ್ದಾರಿ ಎಂದು ಕೂಡ ಇದೇ ಸಂದರ್ಭದಲ್ಲಿ ಸವಿತಾ ಸಮಾಜಕ್ಕೆ ಭರವಸೆ ಕೊಟ್ಟರು. ಸವಿತಾ ಸಮಾಜಕ್ಕೆ ಹಿರಿಯೂರು ತಾಲೂಕಿನಲ್ಲಿ ಜಾಗ ಕೂಡ ಮಾಡಿಕೊಡುವುದಾಗಿ ಹೇಳಿ ಮುಖಂಡರುಗಳಿಗೆ ಗಮನಿಸಿದರು.
ಜನಾಂಗದ ಏಳಿಗೆ ಆಗಲಿ. ನಾನು ಈ ಸಂದರ್ಭದಲ್ಲಿ ಜ್ಞಾಪಕ ಮಾಡ್ಕೊಳ್ಳಿಕ್ಕೆ ಬಯಸ್ತೇನೆ, ಹಿಂದೆ ಮಡಿವಾಳ ಸಮಾಜಕ್ಕೂ ಸವಿತಾ ಸಮಾಜಕ್ಕೂ ಎರಡು ನಾನು ಸ್ವಂತ ಸೈಟ್ ಕೊಟ್ಟಿದ್ದೆ. ಮಡಿವಾಳ ಸಮಾಜದವರು ರಿಜಿಸ್ಟರ್ ಮಾಡಿಕೊಂಡು, ಸವಿತಾ ಸಮಾಜದವರು ರಿಜಿಸ್ಟರ್ ಮಾಡ್ಕೊಂಡಿದ್ದೆ. ನಾನು ಈಗ ಹೇಳ್ತೇನೆ, ನಾನು ರಿಜಿಸ್ಟ್ರೇಷನ್ ಇದೆ, ಅದನ್ನು ನಾನೇ ಕೊಡ್ತೇನೆ. ಸಮಾಜದ ಹೆಸರಿಗೆ ಅದನ್ನ ರಿಜಿಸ್ಟರ್ ಮಾಡಿಸಿ ಅದನ್ನು ಮಾಡಿಸ್ಕೊಡ್ತೇನೆ. ಜೊತೆಗೆ ಅದಕ್ಕೆ ಸವಿತಾ ಸಮಾಜದ ಒಂದು ಭವನವನ್ನು ಸಹ ಇದೇ ಆರ್ಥಿಕ ವರ್ಷದಲ್ಲಿ ಒಂದು ಕಟ್ಟಿಸ್ಕೊಡ್ತಾರೆ ಅನ್ನೋ ಮಾತನ್ನು ಕೂಡ ಬಹಳ ಸ್ಪಷ್ಟವಾಗಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ನಾನು ಇಲ್ಲಿರ್ತಕ್ಕಂಥ ಎಲ್ಲ ಸಮಾಜದ ಮನವಿ ಮಾಡ್ತೇನೆ. ಏನು ನಿಮ್ಮ ಕುಲ ಕಸಬನ್ನು ಮಾಡೋದ್ರ ಜೊತೆಗೆ ತಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಹೆಚ್ಚು ಹೆಚ್ಚು ವಿದ್ಯಾಭ್ಯಾಸಕ್ಕೆ ನೀವು ಆದ್ಯತೆ ಕೊಡಬೇಕು. ಅದಕ್ಕೆ ಎಲ್ಲ ಬೇಕಾಗಿರ್ತಕ್ಕಂಥ ಸಹಕಾರವನ್ನ ನಾನು ವೈಯಕ್ತಿಕ ಆಗ್ಬೋದು, ಸರ್ಕಾರ ಈಗಾಗಲೇ ಅನೇಕ ಕಾರ್ಯಕ್ರಮಗಳನ್ನ ಈ ಸಮಾಜಕ್ಕೆ ಕೊಡುಗೆ ಆಗಿದೆ, ಅನೇಕ ಕಾರ್ಯಕ್ರಮಗಳಿದ್ದಾವೆ, ಅದನ್ನ ಸದುಪಯೋಗ ಪಡಿಸ್ಕೋಬೇಕು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನನಗೆ ಇನ್ನೂ ಮೊಳಕಾಲ್ಮೂರು ತಾಲೂಕಲ್ಲಿ ಕೂಡ ಒಂದು ಕಾರ್ಯಕ್ರಮ ಇದೆ. ಆ ಕಾರ್ಯಕ್ರಮಕ್ಕೆ ನಾನು ನಿರ್ಗಮಿಸಬೇಕಾಗಿರೋದ್ರಿಂದ ಬೆಳಗ್ಗೆ ನಾನು 11 ಗಂಟೆಗೆ ಬರಕ್ ಹೇಳಿದ್ದೆ. ಅಲ್ಲಿ ಬಂದ ಗಂಟೆಗೆ ಸ್ವಲ್ಪ ಲೇಟ್ ಆಗಿದೆ. ಅದರಿಂದ ನೀವು ಹೊಟ್ಟೆ ಬಹಳ ಬಹಳ ಕಾರ್ಯಕ್ರಮಗಳಿದೆ, ನಾವೆಲ್ಲ ಕಾರ್ಯಕ್ರಮ ನೋಡಿ ಹೋಗುದಿಲ್ಲ. ನಾನು ಇಷ್ಟೇ ಹೇಳೋದು, ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಉತ್ತೇಜನ ಕೊಡಿ. ನಿಮ್ಮ ಸಮಾಜಕ್ಕೆ ಏನು ಬೇಕು ಅದನ್ನು 100ಕ್ಕೆ 100ರಷ್ಟು ನಿಮ್ಮ ಸಮಾಜದ ಜೊತೆ ಇದ್ದು ಆ ಕೆಲಸವನ್ನು ಮಾಡಿಕೊಡ್ತೇನೆ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಸ್ವಾಮೀಜಿಗಳು ಇದ್ದಾರೆ, ಅವರ ದಿವ್ಯ ಒಂದು ಆಶೀರ್ವಾದವನ್ನು ಕೂಡ ಕೇಳಿಕೊಂಡು ಯಾರು ಕದಲಬಾರದು, ಎಲ್ಲರೂ ಕೂಡಿಕೊಂಡು ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡ್ಬೇಕು ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತೇನೆ. ಈಗ ನಿವೇಶನ ಇದೆ, ರಿಜಿಸ್ಟರ್ ನಾಳೆ ಕೊಡ್ತೀನಿ ಅಂತ ಹೇಳಿದೆ. ಎಲ್ಲಿ ನಮ್ಮ ಇಷ್ಟು ಹೇಳಿ ನಾನು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಇದನ್ನು ಸಹ ಮಾನ್ಯ ಮುಖ್ಯಮಂತ್ರಿಗಳಿಗೆ ಪಕ್ಷದ ಬೇಡಿಕೆ ಇಲ್ಲದೆ 100ಕ್ಕೆ 100ರಷ್ಟು ಸವಿತಾ ಸಮಾಜ SC ಜನಾಂಗದ ಅನುಕೂಲವನ್ನು ಪಡ್ಕೊಳ್ತಕ್ಕಂಥ ಎಲ್ಲ ಲಕ್ಷಣಗಳು ಈ ಸಮಾಜಕ್ಕೆ ಇದೆ. ಅದರಿಂದ ಇದಕ್ಕೂ ಸಹ ನಾನು ಬೆಂಬಲವನ್ನು ಕೊಡ್ತೇನೆ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ನಮಸ್ಕಾರ.
ಎಲ್ಲರ ಶಿಕ್ಷಣಕ್ಕೆ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಎಲ್ಲ ರೀತಿಯಲ್ಲೂ ಕೂಡ ಅವರು ಯಾವಾಗಲೂ ಸಮೇತ ಕೊಡುಗೈ ದಾನಿಗಳಾಗಿರ್ತಾರೆ. ಅಂತಹ ಕೊಡುಗೈ ದಾನಿಗಳು ಈ ದಿನ ಹಿರಿಯೂರು ತಾಲೂಕಿನಲ್ಲಿ ನಡೀತಕ್ಕಂಥ ಸವಿತ ಸಮಾಜದ ಸಮಾವೇಶವನ್ನು ಉದ್ಘಾಟಿಸಿ ಸವಿತ ಸಮಾಜದ ಬಂಧುಗಳು ಕೊಟ್ಟಿರ್ತಕ್ಕಂಥ ಮನವಿಯನ್ನ.
ನಮಸ್ಕಾರ ವೀಕ್ಷಕರೇ, Karnataka ಮೀಡಿಯಾ ನ್ಯೂಸ್ಗೆ ಸ್ವಾಗತ. ಇವತ್ತೇನು ಆಗಮಿಸಿದೀವಿ ಹಿರಿಯೂರಿನ ಸವಿತಾ ಸಮಾಜದ ಬಂಧುಗಳಿಂದ ಇವತ್ತು ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಅದ್ರ ಬಗ್ಗೆ ಒಂದೆರಡು ಮಾತನ್ನ ಅವರು ಇಲ್ಲಿರ್ತಕ್ಕಂತ ಸವಿತಾ ಸಮಾಜದ ಬಂಧುಗಳನ್ನೇ ಮಾತಾಡ್ಸೋ ಕೆಲಸ ಮಾಡೋಣ. ಬನ್ನಿ ವೀಕ್ಷಕರೇ, ನೋಡೋಣ. ಸರ್ ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ರಾಜು ಅಂತೇಳಿ ಜಡೆಕುಂಟೆ ಸವಿತಾ ಸಮಾಜ. ಈ ದಿನ ನಮ್ಮ ಕೋಟೆನಾಡು ಚಿತ್ರದುರ್ಗದಲ್ಲಿ ಹಿರಿಯೂರು ಏನೋ ಟೌನ್ ಅಲ್ಲಿ ಒಂದು ಸವಿತಾ ಸಮಾವೇಶ ಮಾಡಿದ್ರು, ತುಂಬಾ ಖುಷಿ ಆಯ್ತು. ಯಾಕಂದ್ರೆ ರಾಜ್ಯದವರೆಲ್ಲ ನೋಡ್ಬೇಕಿದ್, ಯಾಕಂದ್ರೆ ಕೋಟೆನಾಡಲ್ಲಿ ಅದ್ರಲ್ಲೂ ಒಂದು ಲೋಕಲ್ ಅಲ್ಲಿ ಹಿರಿಯೂರು ತಾಲೂಕು ಸವಿತಾ ಕುಲ ಬಾಂಧವರೆಲ್ಲ ಸೇರಿ ಈ ಒಂದು ಚೌಟ್ರಿಯಲ್ಲಿ ಸವಿತಾ ಸಮಾವೇಶ ಮಾಡಿದ್ದಾರೆ. ತುಂಬಾ ಖುಷಿ ಆಯ್ತು. ಈ ಭಾಗದ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸೀತಾಶ್ರೀ ನಮ್ ಸುಧಾರಣ ಬಂದಿದ್ರು. ಉದ್ಘಾಟನೆ ಹಾಗೆ ನಮ್ಮ ಶ್ರೀ ಶ್ರೀ ಸವಿತಾ ಮಹರ್ಷಿಗೆ ಪುಷ್ಪಾರ್ಚನೆ ಅವರೇ ಮಾಡಿದ್ದು. ಹಾಗೆ ತುಂಬಾ ಖುಷಿ ಆಗ್ತದೆ, ಯಾಕಂದ್ರೆ ರಾಜ್ಯದ ಬೇರೆ ಬೇರೆ ಕಡೆ ಇದ್ದ ಈ ಒಂದು ಸಮಾವೇಶಕ್ಕೆ ಬಂದಿದ್ದಾರೆ. ಎಲ್ರಿಗೂ ಸ್ವಾಗತ ಕೋರ್ತೀನಿ. ಅದೇ ರೀತಿ ಇಂಥ ಕಾರ್ಯಕ್ರಮಗಳು ರಾಜ್ಯಾದ್ಯಂತ ನಡಿಬೇಕು. ಎಲ್ಲಾ ಜಿಲ್ಲೆಯಲ್ಲೂ ಎಲ್ಲಾ ತಾಲೂಕಲ್ಲೂ ಸಂಘಟಿತರಾಗಿ, ಅಂದ್ರೆ ಸವಿತಾ ಸಮಾಜದವರೆಲ್ಲ ಸಂಘಟಿತರಾಗಿ ಇಂಥ ಒಂದು ಕಾರ್ಯಕ್ರಮ ಮಾಡ್ಬೇಕಂತೇಳಿ ಈ ಮೂಲಕ ಕೇಳ್ಕೊಂತಿದ್ದೀನಿ.
ಧನ್ಯವಾದ ಸರ್. ತಮ್ಮ ಹೆಸರು?
ನರಸಿಂಹಮೂರ್ತಿ ಅಂತ, ಹಿರಿಯೂರು ತಾಲೂಕು. ಸವಿತಾ ಸಮಾಜದ ಮಾಸ್ ಜಯಂತಿ ಇರೋದ್ರಿಂದ ಫಂಕ್ಷನ್ ಎಲ್ಲ ಬಂದಿರ ನಮ್ಗೂ ಖುಷಿ ತರ ಆಯ್ತು.
ಜಗದೀಶ್ ಅಂತ ಸವಿತಾ ಸಮಾಜದವ್ರು ನಾವು. ನರಸಿಂಹಮೂರ್ತಿ ಅಧ್ಯಕ್ಷರ, ಟೌನ್ ಅಧ್ಯಕ್ಷರಿಂದ ಚೆನ್ನಾಗಿ ನಡೀತು ಸವಿತಾ ಸಮಾಜ ಅಂತ ಹೇಳ ಕಾರ್ಯಕ್ರಮ ನಡೀತು. ಹಾಗೂ ಸುಧಾಕರ್ ಕೆಲವು ಆಶ್ವಾಸನೆ ಕೊಟ್ಟಿದ್ದಾರೆ. ನಮ್ದು
ಏನ್ ಕೊಟ್ಟಿದ್ದಾರೆ, ಏನ್ ಹೇಳಿದ್ರು ಸರ್?
ಅದೇ ನಮ್ದು ಒಂದು ಸೈಟ್ ಕೊಟ್ಟಿದ್ರು, ಸವಿತಾ ಸಮಾಜಕ್ಕೆ ಒಂದು ಸೈಟ್ ಕೊಟ್ಟಿದ್ರು. ಅದನ್ನ ರಿಜಿಸ್ಟ್ರೇಷನ್ ಅವರೇ ಅಮೌಂಟ್ ಕೊಡ್ತೀನಿ ಅಂತಾನು ಹೇಳಿದ್ದಾರೆ. ಹಾಗೂ ಯಾರೋ ಎಸ್ ಸಿ ಅಲ್ಲಿ
ಎಸ್ ಸಿ
ನೀವು ಕೇಳ್ಕೊಂಡಿದ್ದೀರಾ ಎಸ್ಸಿ ಸಮುದಾಯಕ್ಕೆ ಸೇರಿಸಿ ಅಂತ ಹೇಳ್ಬಿಟ್ಟು ಮನವಿ ಕೊಟ್ಟಿದ್ದೀರಾ?
ಹೇಳಿದೀವಿ. ಅದ್ರ ಬಗ್ಗೆ ಖುಷಿ ಆಗುತ್ತೆ. ಹೇಳಿದಾರೆ ಸೇರಿಸ್ತೀವಿ ಖಂಡಿತ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ. ಎರಡು ಮಾತು ಮುಗಿಸ್ತೀನಿ ನಾನು.
ಸರ್, ತಮ್ಮ ಹೆಸರು?
ನಮ್ಮ ಹೆಸರು ಕುಮಾರ್ ಅಂತ. ನಮ್ಮ ಸುಧಾಕರ್ ಸಾಹೇಬರು ಬಂದಿಕ್ಕಿಲೂ ನಾವು ಅವ್ರಿಗೆ ಸಪೋರ್ಟ್ ಮಾಡಿರೋದು. ನಮ್ಮ ಸರ್ವಿಸ್ ಸಮಾಜಕ್ಕೆ ಬಂದಾರೆ. ಆದ್ರೆ ನಮ್ಮ ಬಸವರಾಜು ಒಳ್ಳೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ರು, ಇವತ್ತು ಯಶಸ್ವಿ ಮಾಡಿಕೊಟ್ಟಾರೆ. ಇವತ್ತು ಕ್ರಮ ಯಶಸ್ವಿಯಾಗಿ ನಡೆದಿದೆ.
ಶಿವ ಶಿವ
ನಮ್ಮ ಹೆಸರು ರಾಜು ಅಂತೇಳಿ. ನಮ್ಮ ಮನವ ನಮ್ಮ ಸುಧಾಕರ್ ಸಾಹೇಬರು ಬಂದಿದ್ರು, ಆಶ್ವಾಸನೆ ಕೊಟ್ಟು ಹೋದ್ರು. ಕೊಟ್ಟಿದ್ಮೇಲೆ ನಾವು ಎಸ್ ಸಿ ಸಮೇತ ಸೇರ್ಸ್ ಅಂತೇಳಿ ಇದು ಮಾಡಿದ್ದಾರೆ. ಆಮೇಲೆ ನಮ್ಮ ರಿಜಿಸ್ಟ್ ನಮ್ಮ ಸೈಟ್ ಕೊಟ್ಟಿದ್ದಾರೆ, ಅದಕ್ಕೆ ರಿಜಿಸ್ಟ್ ಮಾಡ್ಕೊಟ್ಟು ಅವರೇ ದುಡ್ಡು ಹಾಕೊಟ್ಟು ಮಾಡ್ಕೊಟ್ಟು ಅಂತ ಹೇಳಿದ್ದಾರೆ. ಅದನ್ನ ಖುಷಿ ಆಯ್ತು, ಬಹಳ ಒಂದು ಇದಾಯ್ತು. ಆಮೇಲೆ ನಮ್ದು ಸಹಿತ ಸಮಾಜದ ಮನುಷ್ಯದಿಂದ ಸ್ವಲ್ಪ ಯಶಸ್ಸು ಆಯ್ತು. ಎಲ್ಲರಿಗೂ ಧನ್ಯವಾದಗಳು.
ಮನೆ ಕಟ್ಕೊಡಕ್ಕೆ ಅವರೇ ಅಮೌಂಟ್ ಕೊಡ್ತೀನಿ ಅಂತಾನು ಹೇಳಿದ್ದಾರೆ.
ನಿಮ್ಮ ಹೆಸರು?
ನನ್ನ ಹೆಸರು ಕುಬೇರ ಅಂತ. ಸವಿತಾ ಸಮಾಜದ ಪ್ರೋಗ್ರಾಮ್ ಏನ್ ನಡೀತೋ, ನಮ್ಮ MLA ಸಾಹೇಬರು ಬಂದಿದ್ರು. ಅವ್ರಿಗೆ ನಮ್ಮ ಕಡೆಯಿಂದ ಒಂದು ಬೇಡಿಕೆ ಇಟ್ಟಿದ್ವಿ, ಇದು ನಮ್ಮ ಸವಿತಾ ಸಮಾಜನ SC ಸಮುದಾಯಕ್ಕೆ ಸೇರಿಸ್ಬೇಕು ಅಂತ. ಅವರು ಸೇರಿಸ್ತೀವಿ ಅಂತ ಹೇಳಿದ್ದಾರೆ. ಮತ್ತೆ ನಮ್ಗೊಂದು ಸಮುದಾಯ ಭವನ ಕಟ್ಕೊಡ್ತೀವಿ ಅಂತ ಹೇಳಿದ್ದಾರೆ.
ವೀಕ್ಷಕರೇ, ಇದು ಇಲ್ಲಿನ ಯುವ ಸಮೂಹ ಏನು ಹೇಳ್ತು ಇದುವರೆಗೂ ಅವರಿಗೆ ಬೇಕಾಗಿರ್ತಕ್ಕಂಥ ಸವಲತ್ತು ಯಾವ ರೀತಿ ಅವ್ರು ಬೇಡಿಕೆ ಇಟ್ಟಿದ್ರು ಅದನ್ನು ಕೂಡ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಇಲ್ಲಿನ ಸಚಿವರು ಒಂದು ಭರವಸೆ ಕೊಟ್ಟೋಗಿದ್ದಾರೆ. ಬನ್ನಿ, ಇನ್ನು ಒಳಗಡೆ ನಡೀತಕ್ಕಂಥ ಕೆಲವು ಕಾರ್ಯಕ್ರಮಗಳನ್ನ ತಮಗೆ ಸಂಪೂರ್ಣವಾಗಿ ಅದ್ರ ಬಗ್ಗೆನೂ ಕೂಡ ಒಂದು ತೋರಿಸುವಂತ ನಿಟ್ಟಿನಲ್ಲಿ ಕಾರ್ಯ ಮಾಡ್ತಾ ಇದ್ದೀವಿ.
ತೋರಿಸಬೇಕು ಅನ್ನೋ ಕಾರಣಕ್ಕೆ ಸರ್ಕಾರಗಳು ಜಯಂತಿಗಳನ್ನು ಮಾಡ್ತವೆ. ಆಗ ಜಯಂತಿಗಳಲ್ಲಿ ನಾವು ಗೌರವ ಕೊಟ್ಟಿರ್ತೇವೆ, ಹೌದಲ್ವಾ? ಹಾಗಾಗಿ ಸವಿತಾ ಮಹರ್ಷಿ ಹುಟ್ಟಿದ್ದು ಯಾವಾಗಪ್ಪ ಅಂತಂದ್ರೆ ರಥಸಪ್ತಮಿಯ ದಿನ. ಅದು ವಿಶೇಷವಾಗಿ ಮಾಘ ಮಾಸದ ಶುಕ್ಲ ಪಕ್ಷ. ನೀವು ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು ನೀವು. ಸವಿತಾ ಸಮಾಜದವರು ಜಯಂತಿ ಯಾವತ್ತು ನಮ್ದು ಅಂದ್ರೆ ರಥಸಪ್ತಮಿಯ ದಿನ, ಮಾಘ ಮಾಸ ಶುಕ್ಲ ಪಕ್ಷ, ಅವತ್ತು ನಮ್ಮ ಸವಿತಾ ಮಹರ್ಷಿಗಳು ಜನನ ಆಗ್ತದೆ. ಇದು ಬಹಳ ಮುಖ್ಯ. ನಿಮ್ಗೆ ಇನ್ನೂ ಒಂದು ಹೆಜ್ಜೆ ಮುಂದುವರೆ ಗಾಯತ್ರಿ ಮಂತ್ರ ಗೊತ್ತಾ? ಗೊತ್ತಾ ಗಾಯತ್ರಿ ಮಂತ್ರ? ಯಾರೇ ಗಾಯತ್ರಿ ಮಂತ್ರ? ಗಾಯತ್ರಿ ಮಂತ್ರ ಯಾರಿಗಾದ್ರೂ ಗಾಯತ್ರಿ.
ನಮ್ಮ ಯೋಜನೆ ಮತ್ತು ಸಾಂಘಿಕ ಸಚಿವರಾದಂತಹ ಸುಧಾಕರ್ ಸಾಹೇಬರ ಅನುಪಸ್ಥಿತಿಯಲ್ಲಿ ಹಾಗೂ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ಭಾಗೀರಥಿ ಪೀಠ ಹೊಸದುರ್ಗ ಇವರ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ, ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಬಸವರಾಜ್ ಅವರೇ ಹಾಗೂ ಈಗ ತಾನೇ ಸುದೀರ್ಘವಾದಂತಹ ಒಂದು ಭಾಷಣವನ್ನ ಸವಿತಾ ಸಮಾಜ ಹೇಗೆ ಹುಟ್ಟಿ ಬೆಳೀತು ಅನ್ನೋದ್ರ ಬಗ್ಗೆ ಉಪನ್ಯಾಸ ನೀಡಿದಂತಹ ಸೋದರ ಮಾಲ್ತೇಶ್ ಅವರೇ, ರಾಜ್ಯಾಧ್ಯಕ್ಷರಾದಂತಹ ಮಂಜಣ್ಣನವರೇ, ಸವಿತಾ ಸಮಾಜದ ನನ್ನ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಜನಗಳು ಎಲ್ಲ ಹೊರಟೋಗಿದ್ದಾರೆ, ನಾನು ಮಾತಾಡೋದಿಲ್ಲ. ನಾನು ರಾಷ್ಟ್ರೀಯ ಅಹಿಂದ ಮಹಿಳಾ ರಾಷ್ಟ್ರೀಯ ಅಧ್ಯಕ್ಷರು ಹಾಗೂ ಕಾರ್ಮಿಕ ವಿಭಾಗದ ರಾಜ್ಯ ಕಾರ್ಯದರ್ಶಿ ಹಾಗೂ ತಾಲೂಕಿನ ಭಗತ್ಪುರ್ ಕಮಿಟಿ ಸದಸ್ಯರು. ನಮ್ಮ ಸಾಹೇಬ್ ಇರ್ಬೇಕಾಗಿತ್ತು, ನಾನು ಹೇಳ್ತಿದ್ದೆ. ಯಾಕೆ ಅಂತಂದ್ರೆ ಯಾರು ಭಗತ್ಪುರ್ ಕಮಿಟಿಗೆ ನೀವು ಹಾಕಿದಿರೋ ಒಂದು ಮನವಿಯನ್ನ ನೀವು ಸಾಹೇಬ್ರಿಗೆ ಕೊಡ್ಬೇಕು. ನಿಮ್ಮ ಜೀವನ ಮಟ್ಟ ಬಹಳಷ್ಟು ಶೋಚನೀಯವಾಗಿದೆ. ನೀವು ಜನಸಂಖ್ಯೆಯಲ್ಲಿ ಕಡಿಮೆ ಇದ್ರೂ ಕೂಡ ಎಲ್ಲ ಒಂದು ಪಕ್ಷವನ್ನ ಗೆಲ್ಲಿಸ್ಕೊಂಡು ಅವರ ಒಂದು MLA ಆಗಿರ್ಬೋದು, ಮಿನಿಸ್ಟರ್ ಆಗಿರ್ಬೋದು ಮಾಡ್ತಾ ಇದ್ದೀರಾ. ನೀವೆಲ್ಲರೂ ಕೂಡ ನೀವೇನು ಈ ಒಂದು ವೇದಿಕೆಯನ್ನ ಅಲಂಕರಿಸಿದ್ರೆ ಅವರೆಲ್ಲರೂ ಕೂಡ ಸಾಹೇಬರಿಗೆ ಒಂದು ಮನವಿಯನ್ನು ಕೊಡ್ರಿ. ಶೀಘ್ರವಾಗಿ ಭಗತ್ಪುರ್ ಕಮಿಟಿ ಒಂದು 6 ತಿಂಗಳೊಳಗಾಗಿ ಏನೋ ಭೂಮಿಯನ್ನ ಹಂಚಿಕೆ ಮಾಡುವಂತ ಒಂದು ಮೀಟಿಂಗು ಸಭೆಯನ್ನ ಇಟ್ಕೊಂಡಿರ್ತಾರೆ. ಆದ್ರೆ ನೀವು ಯಾರು ಹಾಕಿದ್ದೀರಾ, ನಿವೇಶನ ಇಲ್ಲ ಅಥವಾ ಮನೆ ಇಲ್ಲ, ನಿಮ್ಮ ಹಕ್ಕು ನೀವು ಕೇಳಬೇಕು. ನೀವು ಸಾಹೇಬರನ್ನ ಬಿಡಬಾರದು. ಅವ್ರು ಬೇಗ ಹೋಗ್ಬಿಟ್ರು, ನಾನಾಗಿದ್ರೆ ಇರ್ರಿ ಸರ್ ಅಂತಿದ್ದೆ, ನೀವೆಲ್ಲರೂ ಅವರು ಆ ಕಾರ್ಯನಿಮಿತ್ತ ಹೋಗಿದ್ದಾರೆ. ನಾನು ಕೂಡ ನಿಮ್ಮ ಎಲ್ಲ ಒಂದು ಕಷ್ಟ ಸುಖಗಳಿಗೆ ಬಾಯಿಗೆ ಆಗುತ್ತಾ, ಜೊತೆಗೆ ನಿಮ್ಮ ಜೊತೆಯಲ್ಲೇ ನಮ್ಮ ಏನು ಸೋದರ ಬಸವರಾಜ್ ಅವರು ಮತ್ತೆ ಮಂಜಣ್ಣ ಅವರು ಕರೀತಾ ಇದ್ರು, ಅಕ್ಕ ಬನ್ನಿ ಅಂತೇಳಿ. ನನಗೆ ವೇದಿಕೆ ಮುಖ್ಯ ಅಲ್ಲ, ನಾನು ಮಾತಾಡಲೇಬೇಕಾಗಿತ್ತು. ಯಾಕೆ ಅಂದ್ರೆ ನಾವು ಯಾವತ್ತೂ ನಿಮ್ಮ ಜೊತೆಗೆ ಇರೋದು. ನಾವು ಇಷ್ಟು ಚೆನ್ನಾಗಿದ್ದೀವಿ ಅಂದ್ರೆ ನಿಮ್ಮ ಒಂದು ಶ್ರಮ. ನೀವು ನಿಜವಾಗ್ಲೂ ಒಂದು ಸಮಾಜದ ಮುಖ್ಯವಾಹಿನಿಗೆ ಬರಬೇಕು ಅಂದ್ರೆ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಮುಂದುವರಿಬೇಕು. ನಿಮ್ಮ ಏನು ಹುದ್ದೆಯನ್ನ ಇವತ್ತು ಎಲ್ಲ ಹೈಟೆಕ್ ಮಾಡ್ಕೊಂಡಿದ್ದಾರೆ. ಹೈಟೆಕ್ ಆಗಿದ್ರು ಕೂಡ ಇವತ್ತು ಎಲ್ಲ ಸಮಾಜದವರು ನಿಮ್ಮ ವೃತ್ತಿಯನ್ನು ಮಾಡ್ತಾ ಇದ್ದಾರೆ. ಕೇವಲ ನಿಮ್ಮವರಲ್ಲ, ಎಲ್ಲರೂ ಇಡೀ ಏನು ಮಹಾನಗರಗಳಿದ್ದಾವೋ ಅಂತ ಮಹಾನಗರಗಳಲ್ಲಿ ನಿಮ್ಮ ಜೀವನದ ಊಟವನ್ನು ಅವ್ರು ತಿಳ್ಕೊಳ್ತಾ ಇದ್ದಾರೆ. ನೀವು ದಯವಿಟ್ಟು ವಿದ್ಯಾವಂತರಾಗಿ ಸಮಾಜದಲ್ಲಿ ವಿದ್ಯಾವಂತರಾಗಬೇಕು, ರಾಜಕೀಯವಾಗಿ ಮುಂದುವರಿಬೇಕು. ನೀವು ಯಾರಾದ್ರೂ ತಾಲೂಕ್ ಪಂಚಾಯತಿಗೆ, ಗ್ರಾಮ ಪಂಚಾಯತಿಗೆ, ಜಿಲ್ಲಾ ಪಂಚಾಯತಿಗೆ ನಿಲ್ಲುವಂತ ಒಂದು ಸಂದರ್ಭ ಬಂದಾಗ ನೀವು ಏನು ನಿಮ್ಮ ಸಮಾಜದ ಮುಖಂಡರು ನಮ್ಮ ಸಾಹೇಬ್ರನ್ನ ಕೇಳ್ಬೋದು, ನಾವು ಕೂಡ ನಿಮಗೆ ಸಪೋರ್ಟ್ ಮಾಡ್ತೀವಿ ಅಂತ ಹೇಳ್ತಾ ಈ ಸಮಾರಂಭಕ್ಕೆ ನನಗೆ ಆಹ್ವಾನಿಸಿ ಎರಡು ಮಾತನಾಡುವ ಅವಕಾಶ ಮಾಡಿಕೊಟ್ಟ ನೀವೆಲ್ಲರೂ ವಂದಿಸುತ್ತಾ ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ. ನಮಸ್ಕಾರ. ಜೈ ಹಿಂದ್.
ಪುರುಷೋತ್ತಮಾನಂದ ಮಹಾಸ್ವಾಮೀಜಿಯವರ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ, ಸಮಯ ಈಗಾಗಲೇ 2 ಗಂಟೆ ಮೇಲಾಗಿದೆ, ಹೊಟ್ಟೆ ಚುರುಗುಡ್ತಾ ಇದೆ, ಮಾತಿನ ಅವಶ್ಯಕತೆ ಇಲ್ಲ ಅನ್ಸುತ್ತೆ. ಆದರೂ ಬೆಂಗಳೂರಿಂದ ಬಂದಿದ್ದಾರೆ. ಯಾಕೆಂದ್ರೆ ನನ್ನ ಸಮುದಾಯ ಏನೋ ಸಮಾವೇಶ ಮಾಡ್ತಾ ಇದ್ದಾರೆ, ಎಲ್ಲ ಸೇರ್ತಾ ಇದ್ದಾರೆ, ಸರ್ಕಾರದ ಸಿಗ್ತಕ್ಕಂಥ ಸವಲತ್ತುಗಳನ್ನ ಪಡ್ಕೊಳ್ಳಿಕ್ಕೆ ನಮ್ಮ ಮಂತ್ರಿಗಳನ್ನು ಕೊಟ್ಟಿದ್ದಾರೆ ಅನ್ನೋದು ಬಹಳ ಒಂದು ಸಂತೋಷದಿಂದ ಬಂದಿದ್ರು. ಮಂತ್ರಿಗಳು ಸ್ವಲ್ಪ ಕೂತ್ಕೋಬೇಕಾಗಿತ್ತು, ಇನ್ನು ಏನೇನು ಮಂತ್ರಿಗಳು ಹೇಳೋ ವಿಷಯ ಇತ್ತು. ಮಂತ್ರಿಗಳಿಗೆ ಪಾಪ ಬಿಸಿ ಇರ್ತಾರೆ. ಆದ್ರೂ ಸಹಿತ ನಮ್ಮ ಬಸವರಾಜ್ ಅವರಿಗೆ ಒಂದು ಕಿವಿ ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬಸವರಾಜ್ ಅವರೇ, ಈ ಸಮುದಾಯದ ಮುಖಂಡರು ಎನ್ಸ್ಕೊಂಡಲ್ಲಿ ಮತ್ತು ನೀವು ಏನು ಅಧ್ಯಕ್ಷ ಆಗಿದ್ದೀರಾ, ಎಲ್ಲರನ್ನ ಒಪ್ಕೋಬೇಕಾಗ್ತದೆ, ಎಲ್ಲರೂ ಒಪ್ಕೋಬೇಕಾಗುತ್ತೆ, ಎಲ್ಲರೂ ಸಮಾನ ಕರ್ಕೊಂಡು ಹೋಗ್ಬೇಕಾಗುತ್ತೆ ಅಂತ ಒಂದು ಮಾತು ಹೇಳ್ತೀನಿ. ತಪ್ಪು ತಿಳ್ಕೊಬೇಡಿ. ಯಾಕಂದ್ರೆ ಇರೋದೇ ನಾವು ಸ್ವಲ್ಪ ಜನ, ನಮ್ಮಲ್ಲಿ ಏನೇ ಭಿನ್ನಾಭಿಪ್ರಾಯ ಇದ್ರು ಸಹಿತ ನೀವು ಎಲ್ಲರನ್ನು ಸೇರಿಸ್ಕೊಂಡಿದ್ರೆ ಇನ್ನೂ ಬಹಳ ಚೆನ್ನಾಗಿ ಆಗ್ತಾ ಇತ್ತು, ಈಗಲೂ ಕಾರ್ಯಕ್ರಮ ಚೆನ್ನಾಗಾಯ್ತು, ಇನ್ನೂ ಚೆನ್ನಾಗಿ ಆಗ್ತಾ ಇತ್ತು ಅಂತ ನನ್ನ ಇದು. ಜೊತೆಗೆ ಏನು ನಮ್ಮ ಮಂತ್ರಿಗಳು ಅವರೇ ನೇರವಾಗಿ ಹೇಳ್ಬಿಟ್ರು, ಈಗಾಗಲೇ ನಾನು ಮಡಿವಾಳರಿಗೆ ಮತ್ತು ಸವಿತಾ ಸಮಾಜದವರಿಗೆ ನಿವೇಶನ ಕೊಟ್ಟಿದ್ದೀನಿ, ಮಡಿವಾಳರಿಗೆ ರಿಜಿಸ್ಟ್ರೇಷನ್ ಮಾಡಿಕೊಟ್ಟಿದ್ದಾರೆ, ನಿಮ್ಮ ಸವಿತಾ ಸಮಾಜ ಮಾಡಿಕೊಟ್ಟಿಲ್ಲ ಅಂತ ಹೇಳಿದ್ರು. ದಯವಿಟ್ಟು ಬಸವರಾಜ್ ಅವರು ಏನು ಅಧ್ಯಕ್ಷ ನೀವು ಇದ್ದೀರಾ, ಮೊದಲು ಆ ಕೆಲಸ ಮಾಡ್ಕೊಳ್ಳಿ. ಮತ್ತೆ ನಾವು ನಮ್ಮ ಒಂದು ಸರ್ಕಾರದಲ್ಲಿ ನಾವು ಕಾಂಗ್ರೆಸ್ ಕಾರ್ಯಕರ್ತರಾಗಿರೋದ್ರಿಂದ ಮಾನ್ಯ ಮಂತ್ರಿಗಳು, ಮುಖ್ಯಮಂತ್ರಿಗಳಿರ್ಬೋದು ಹೇಳ್ಕೊ, ಖಂಡಿತ ನಾನು ಏನೆಲ್ಲ ನನ್ನ ಕೈಲಿ ಏನೊಂದು ಸೇವೆ ಆಗುತ್ತೆ ಅದನ್ನು ಮಾಡ್ಕೊಡ್ತೀನಿ. ಅದರ ಬೆನ್ನತ್ತಬೇಕು ನೀವು, ದಯವಿಟ್ಟು ನೀವು ಬೆನ್ನತ್ತಿ. ಯಾಕಂದ್ರೆ 2 ವರ್ಷ 3 ವರ್ಷ ಇರುತ್ತೆ ಸರ್ಕಾರ, ಅಷ್ಟರಲ್ಲಿ ನೀವು ಬಂದ್ರೆ ನಿವೇಶನ ಆಯಿತು ಅಂದ ತಕ್ಷಣ ನಾನೊಂದು 1 ಕೋಟಿ ರೂಪಾಯಿ ನಾನು ಬಳಸ್ಕೊಡ್ತೀನಿ, ಮುಖ್ಯಮಂತ್ರಿಗಳಂದ್ರೆ ಬಳಸ್ಕೊಡ್ತೀನಿ. ಯಾಕೆಂದ್ರೆ ನಮ್ಗೆ ಹೊಟ್ಟೆ ಉರಿತದೆ. ಆ ವಿಧಾನಸೌಧಕ್ಕೆ ಹೋದಾಗ ಎಲ್ಲ ಸಮುದಾಯದವರು ಬಂದು ಕೋಟಿ ಕೋಟಿಗಟ್ಟಲೆ ಅನುದಾನ ತಗೊಂಡು ಸಮುದಾಯ ಭವನಗಳಿಗೆ ಮತ್ತೆ ಎಜುಕೇಶನ್ ಟ್ರಸ್ಟ್ಗಳಿಗೆ ಎಲ್ಲ ಬೇರೆ ಬೇರೆ ಎಲ್ಲ ತಗೊಳ್ತಾ ಇದ್ದಾರೆ. ಇವರು ನಮ್ಮವರೇ ಬರ್ತಾ ಇಲ್ವಲ್ಲಪ್ಪ, ನಮ್ಮ ಜಾತಿ ಜನಾಂಗ ಬರ್ತಾ ಇಲ್ವಲ್ಲ, ಬಹಳ ಹಿಂದೆ ಹೋಗಿದ್ದೀವಿ, ಬಹಳ ಹಿಂದೆ ಹೋಗಿದ್ದೀವಿ ನಾವು. ಯಾಕೆಂದ್ರೆ ಕೊಡ್ತಾರೆ ಪಾಪ ಏನು ಇವತ್ತಿನ ದಿವಸ ಏನು ನೋಡಿ ಸುಧಾಕರ್ ಸಾಹೇಬರು ಅವ್ರು ಹೇಳ್ಬೇಕು, ಅವ್ರು ಬೆನ್ನತ್ತಬೇಕು, ಕೇಳಬೇಕು. ಏನು ಸಂವಿಧಾನದಲ್ಲಿ ಮತ್ತೆ ಸರ್ಕಾರದಲ್ಲಿ ನಮಗೆ ಸಮಾನವಾದ ಹಕ್ಕುಗಳಿರೋದ್ರಿಂದ ಅದನ್ನ ನಾವು ಕೇಳಿ ನಾವು ಪಡ್ಕೋಬೇಕು ಅಂತಕ್ಕಂಥ ಮಾತು ಹೇಳ್ತೀನಿ. ಬಸವರಾಜ್ ಅವರೇ, ಸ್ವಲ್ಪ ಆಮೇಲೆ ಮಾತಾಡಿ. ಬಸವರಾಜ್ ಅಧ್ಯಕ್ಷರೇ, ಒಂಚೂರು ಬರ್ಬೇಕು, ಸ್ವಲ್ಪ ಶಿಸ್ತು ಪಾಲನೆ ಮಾಡಬೇಕು. ನೀವು ಅಧ್ಯಕ್ಷ ಆಗಿರ್ತಕ್ಕಂಥದ್ದು ಬಹಳ ಒಳ್ಳೆಯ ಕೆಲಸ ಮಾಡಿಲ್ಲ, ಇಲ್ಲ ಅಂತಲ್ಲ. ಯಾಕಂದ್ರೆ ಬಹಳ ಜನ ಈ ನಮ್ಮ ಏನು ಹಿರಿಯೂರಲ್ಲಿ ಬಹಳ ಈ ನಮ್ಮ ಸಮುದಾಯದ ಜನ ಬಂದಿಲ್ಲ, ಅವನ್ನೆಲ್ಲ ನೀವು ಒಂದು ಒಗ್ಗೂಡಿಸ್ಕೊಂಡಿದ್ರೆ ಇನ್ನೂ ಬಹಳ ಚೆನ್ನಾಗಿರ್ತಕ್ಕಂಥದ್ದು. ಮಾತು ಹೇಳ್ತೀವಿ, ತಪ್ಪು ತಿಳ್ಕೊಬೇಡಿ. ಅರ್ಥ ಆಯ್ತಾ? ನೀವು ಬನ್ನಿ, ಆ ನಿವೇಶನ ಮಾಡ್ಕೊಂಡು ಬನ್ನಿ. ಖಂಡಿತ ನಾನು ಸರ್ಕಾರದಲ್ಲಿ ಏನು ಸವಲತ್ತು ಸಿಗುತ್ತೋ ಅಷ್ಟು ನಾನು ಮಾಡ್ಕೊಡ್ತೀನಿ. ಯಾಕಂದ್ರೆ ಎರಡು.
ನಮ್ಮ ಸವಿತಾ ಸಮಾಜದ ಹಿರಿಮೆಗಳ ಬಗ್ಗೆ ಇನ್ನು ಅನೇಕ ನಮ್ಮ ಪುರುಷೋತ್ತಮಾನಂದ ಸ್ವಾಮೀಜಿಗಳು ಕೂಡ ಮಾತಾಡ್ತಾರೆ. ನಮ್ಮ ಸವಿತಾ ಸಮಾಜದ ಸ್ವಾಮಿಗಳು ಕೂಡ ಬಂದಿದ್ರೆ ಚೆನ್ನಾಗಿರ್ತಿತ್ತು. ಎಲ್ಲ ಅವ್ರೇನಾದ್ರು ಲಂಡನ್ ಎಲ್ಲ ಬೇರೆ ಬೇರೆ ದೇಶಕ್ಕೆ ಏನಾದ್ರು ಸಭೆಗಳು ಹೋಗಿರ್ಬೋದು ಅಂತ ನಾನು ಅನ್ಕೊಂಡಿದ್ದೀನಿ. ನಮ್ಮ ದೇಶದಲ್ಲಿ ಪಾಪ ಬಂದಿರೋರು ಹೊರದೇಶಕ್ಕೆ ಹೋಗಿರ್ಬೇಕು, ಹಾಗಾಗಿ ಬಂದಿಲ್ಲ. ಇಲ್ಲಿ ಅವರು ಬಿಸಿ ಇರ್ತಾರೆ ಪಾಪ. ಆದ್ರೂ ಈ ಕಾರ್ಯಕ್ರಮ ಬಂದಂತ ಎಲ್ಲರೂ ಕಷ್ಟಪಟ್ಟು ಹೆಣ್ಮಕ್ಳು ಎಲ್ಲ ಸೇರಿದ್ರಿ. ಇನ್ನೂ ಹೆಚ್ಚಿನ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಬೇಕು. ಬಹಳಷ್ಟು ಸಮಾಜದ ಬಗ್ಗೆ ಮಾತಾಡಲಿಕ್ಕೆ ಹಿರಿಯರು ಬೇಕಿತ್ತು. ಬಿಜ್ಜಳ ರಾಜನ ಬಗ್ಗೆ ಆಗ್ಬೋದು, ಸವಿತಾ ಮಹರ್ಷಿಗಳ ಬಗ್ಗೆ ಆಗ್ಬೋದು, ಬಹಳಷ್ಟು ಹೆಮ್ಮೆಯಿಂದ ಮಾತಾಡುವಂಥ ಕೆಲಸಗಳು ಬಹಳಷ್ಟಿದೆ. ನಮ್ಮ 12ನೇ ಶತಮಾನದ ಒಬ್ಬ ಬಿಜ್ಜಳ ರಾಜನ ಬಗ್ಗೆ ಇಲ್ಲಿವರೆಗೂ ಯಾರು ಕೂಡ ರಾಜ್ಯದ ಅಧ್ಯಕ್ಷರು ಎಷ್ಟೋ ಜನ ಬಂದಿದ್ದಾರೆ ಹೋಗಿದ್ದಾರೆ, ಯಾರು ಕೂಡ ಕಾರ್ಯಕ್ರಮಗಳು ಏನೂ ಬರಲಿಲ್ಲ. ಅಲ್ಲಿ ಏನು ಫೋಟೋ ಇದೆ ನಿಮಗೆಲ್ಲ ಗೊತ್ತಿರುತ್ತೆ. ಬಿಜ್ಜಳ ಮಹಾರಾಜ ಬಸವಣ್ಣನಿಗೆ ರಾಜ, ಆ ರಾಜ ನಮ್ಮ ಸವಿತಾ ಸಮಾಜ ಗೌರವ ಸಮಾಜದವರು ಅಂತ ಹೇಳಿ ಹೇಳ್ಕೊಳ್ಳೋಕೆ ನಾನು ಹೆಮ್ಮೆಯಿಂದ ನಾನು ಹೇಳ್ಕೊಳ್ತೇನೆ. ನಾನೊಬ್ಬ ಸವಿತಾ ಸಮಾಜದವರು ಅಂತೇಳಿ ನಿಮಗೆಲ್ಲ ಕೆಲವರು ಬಹಳಷ್ಟು ಜನ ಗೊತ್ತಿಲ್ಲ. 12ನೇ ಶತಮಾನದಲ್ಲಿ ಬಿಜ್ಜಳ ಮಹಾರಾಜನೇ ರಾಜ ಅಂದಮೇಲೆ ಮಂತ್ರಿ ರಾಜ ಹೇಗಿರ್ಬೇಕು? ಮಂತ್ರಿ ಬಂದು ಬಸವಣ್ಣನವರು ಬಹಳ ಆತ್ಮೀಯರಾಗಿದ್ದಂತು. ಇದು ಒಂದು ಕಥೆಗಳನ್ನ ನಾನು ರವೀಂದ್ರ ಕಲಾಕ್ಷೇತ್ರದಲ್ಲಿ ಕೂಡ ಇದನ್ನು ಅನಾವರಣ ಮಾಡಿಸಿ ಈ ಕಾರ್ಯಕ್ರಮ ನಾಟಕವನ್ನು ಕೂಡ ಏರ್ಪಾಡು ಮಾಡಿದ್ದೆ. ಅಲ್ಲೂ ಕೂಡ ಕವಿಗಳು ಬಹಳಷ್ಟು ಮುಕುಂದರಾಜ್ ಅಂತ ಹೇಳಿ ಕವಿಗಳೆಲ್ಲ ಬಂದು ಇದರ ಬಗ್ಗೆ ವರ್ಣನೆ ಮಾಡಿದ್ರು.